ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಓರ್ವ ಹೆಣ್ಣಿನ ಸಿಟ್ಟು, ಸೇಡು, ದ್ವೇಷ, ಮನದೊಳಗಿರುವಂತಹ ಬೆಂಕಿ ಏನು ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ಸದ್ಯ ಚರ್ಚೆ ಆಗ್ತಿರುವಂತಹ ಘಟನೆಯೇ ಸಾಕ್ಷಿ. pavitra gowda ಒಳಗಡೆ ಸೇಡು ತೀರಿಸಿಕೊಳ್ಳಬೇಕು ಎನ್ನುವಂಥ ಕಿಚ್ಚು ಇತ್ತಲ್ಲ, ಅದು ರೇಣುಕಾ ಸ್ವಾಮಿಯನ್ನ ಬಲಿ ಪಡೆದು ಬಿಟ್ಟಿದೆ. ಆ ರೇಣುಕಾ ಸ್ವಾಮಿ ಕೊಲೆಯಾದಂಥ ರೀತಿ ನೋಡ್ತಾ ಇದ್ರೆ, ಆ ಫೋಟೋಸ್ಗಳನ್ನ ನೋಡ್ತಾ ಇದ್ರೆ ಎಂಥವರು ಕೂಡ ಅರಿಕ್ಷಣ ಶಾಕ್ಗೆ ಒಳಗಾಗ್ತಾರೆ. ಈ ಪರಿಯಾದಂಥ ಭೀಕರ ಕೊಲೆ, ಅದು ಕೂಡ ಕಾಮೆಂಟ್ಸ್ ಮಾಡ್ದ, ಮೆಸೇಜ್ ಮಾಡ್ದ ಎನ್ನುವ ಕಾರಣಕ್ಕೆ ಅಂದ್ರೆ ನಂಬೋದಿಕ್ಕೆ ಈ ಕ್ಷಣಕ್ಕೂ ಕೂಡ ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಈ ಘಟನೆಯ ಸೂತ್ರಧಾರಿ ಅಂದ್ರೆ ಪ್ರಮುಖ ಸೂತ್ರಧಾರಿ ಈ pavitra gowda. ಅದಾದ ಬಳಿಕ ಈ ಘಟನೆಗೆ ಎಂಟ್ರಿ ಕೊಟ್ಟಂತವರು ದರ್ಶನ್ ಅಂಡ್ ಗ್ಯಾಂಗ್. ಹೀಗಾಗಿ ಈ ಘಟನೆಯ ಪ್ರಮುಖ ಜವಾಬ್ದಾರಿ ಅಥವಾ ಮೂಲ ಜವಾಬ್ದಾರಿ ಪವಿತ್ರ ಗೌಡಳದ್ದೇ. ಇದೀಗ ರಿಮ್ಯಾಂಡ್ ಕಾಪಿಯಲ್ಲಿ ಪೊಲೀಸರು ಕೂಡ ಅದೇ ರೀತಿಯಾಗಿ ಉಲ್ಲೇಖ ಮಾಡಿದ್ದಾರೆ. pavitra gowda ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ. pavitra gowda ಪ್ರಚೋದನೆ ಕೊಟ್ಟಂತ ಕಾರಣಕ್ಕಾಗಿ ಈ ಘಟನೆ ನಡೆದು ಹೋಗಿಬಿಡ್ತು ಅಂತ. ಹಾಗಂದ ಮಾತ್ರಕ್ಕೆ ಇಲ್ಲಿ ದರ್ಶನ್ ಅಮಾಯಕ, ದರ್ಶನ್ ಅಂಡ್ ಗ್ಯಾಂಗ್ ಅಮಾಯಕರು ಅಂತಲ್ಲ, ಅವರು ಕೂಡ ಅತ್ಯಂತ ಕ್ರೂರಿಗಳು, ರಾಕ್ಷಸಿ ಮನಸ್ಥಿತಿಯವರೇ. ಆದ್ರೆ ಅವರನ್ನ ಪ್ರಚೋದನೆಗೆ ಒಳಪಡಿಸಿದ್ಯಾರಪ್ಪ ಅಂದ್ರೆ ಈ pavitra gowda. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ, ಈ pavitra gowda ದರ್ಶನ್ನ ಸಂಸಾರಕ್ಕೆ ಬೆಂಕಿ ಇಟ್ಟಿದ್ದು ಮಾತ್ರ ಅಲ್ಲ, ವಿಜಯಲಕ್ಷ್ಮಿಗೆ ಕೊಟ್ಟಂತ ನೋವಿದೆಯಲ್ಲ ಅದು ಸಾಮಾನ್ಯ ಅಲ್ವೇ ಅಲ್ಲ. ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದು ಎಷ್ಟರ ಮಟ್ಟಿಗೆ ವಿಜಯಲಕ್ಷ್ಮಿಗೆ ಸಂಕಟವನ್ನ ಕೊಡ್ತಿದ್ರು, ನೋವನ್ನ ಕೊಡ್ತಾ ಇದ್ರು, ದರ್ಶನ್ನ ಸಂಸಾರಕ್ಕೆ ಬೆಂಕಿ ಇಡುವಂತ ಕೆಲಸವನ್ನ ಮಾಡಿದ್ರು ಅಂತ. ಈ ಪವಿತ್ರ ಗೌಡಗೆ ಇದ್ದಂತ ಆಸೆಯೂ ಕೂಡ ಕಡಿಮೆ ಇರಲಿಲ್ಲ. ವಿಜಯಲಕ್ಷ್ಮಿಯ ಸ್ಥಾನವನ್ನ ಆಕ್ರಮಿಸಿಕೊಳ್ಳೋದಿಕ್ಕೆ ಈ pavitra gowda ಪ್ರಯತ್ನ ಪಟ್ಟಿದ್ಲು. ಅಷ್ಟು ಮಾತ್ರ ಅಲ್ಲ, ವಿಜಯಲಕ್ಷ್ಮಿ ಬಳಿ ಏನೇನಿದೆ ಎಲ್ಲವೂ ನನಗೆ ಬೇಕು ಎನ್ನುವಂತ ಮನಸ್ಥಿತಿ ಅದು ಎಲ್ಲಿವರೆಗೆ ಹೋಗಿತ್ತು ಅಂದ್ರೆ, ವಿಜಯಲಕ್ಷ್ಮಿ ಯಾವ್ದಾದ್ರೊಂದು ಡ್ರೆಸ್ ಅನ್ನ ಹಾಕೊಂಡು ಫೋಟೋವನ್ನ ಅಪ್ಲೋಡ್ ಮಾಡಿಬಿಟ್ರೆ ಅದೇ ರೀತಿಯಾದಂಥ ಡ್ರೆಸ್ ಅನ್ನ pavitra gowda ಕೂಡ ಕೊಂಡುಕೊಂಡು ಫೋಟೋ ತೆಗೆಸ್ಕೊಂಡು ಅದನ್ನ ಪೋಸ್ಟ್ ಮಾಡ್ತಾ ಇದ್ಲು. ಆ ವಿಚಾರವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಹೇಗಿದ್ದಂಥ ಹುಡುಗಿ ಹೇಗಾಗಿಬಿಟ್ಲು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. pavitra gowda ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥ ಹುಡುಗಿ. ಅವ್ರ ತಂದೆ ಬಿಲ್ಡರ್ ಆಗಿದ್ರು, ಆದರೆ ಬಹಳ ದೊಡ್ಡ ಮಟ್ಟಿಗಿನ ಬಿಲ್ಡರ್ ಏನೂ ಆಗಿರ್ಲಿಲ್ಲ. ಓದಿದ್ದು ಬಿಷಪ್ ಕಾಟನ್ ಕಾಲೇಜಿನಲ್ಲಿ BCA ಮುಗಿಸ್ತಾರೆ. ಅದಾದ ಬಳಿಕ ಮಾಡ್ಲಿಂಗ್ ಕಡೆಗೆ ವಿಪರೀತವಾದಂಥ ಆಸಕ್ತಿ ಬೆಳೆಯುತ್ತೆ. ಮಾಡ್ಲಿಂಗ್ ಅನ್ನ ಮಾಡಿಕೊಂಡು ಇದ್ದಂತಹ pavitra gowda ಮದುವೆ ಕೂಡ ಚಿಕ್ಕ ವಯಸ್ಸಿಗಾಗತ್ತೆ. ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬಂದು ಡಿವೋರ್ಸ್ ಆಗುತ್ತೆ. ಅದರ ನಡುವೆ ಸಿನಿಮಾ ಇಂಡಸ್ಟ್ರಿಗೂ ಕೂಡ ಎಂಟ್ರಿ ಕೊಟ್ಟಾಗುತ್ತೆ. ಏರೋಬಿಕ್ಸ್ಗೆ ಹೋಗುವಂತ ಸಂದರ್ಭದಲ್ಲಿ ಯಾರೋ ನಟಿ ಪರಿಚಯ ಆಗಿ ಆ ನಟಿಯಿಂದ ತಾನೂ ಸಿನಿಮಾ ಹೋಗಬೇಕು ಎನ್ನುವಂಥ ಆಸೆ ಹುಟ್ಟಿ ಅದಾದ ಬಳಿಕ ಅಗಮ್ಯ ಎನ್ನುವಂಥ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾಗತ್ತೆ. ಆಗ ಈ pavitra gowda ಇದ್ದಿದ್ದು ಈ ಕೋಣನಕುಂಟೆಯಲ್ಲಿ 1 BHK ಹೌಸ್ನಲ್ಲಿ ತನ್ನ ಮಗಳ ಜೊತೆಗೆ ವಾಸ ಮಾಡ್ತಾ ಇದ್ರು pavitra gowda. ಸಾಮಾನ್ಯ ಹುಡುಗಿ, ಸಿನಿಮಾ ಮೂಲಕವೂ ಕೂಡ ಹೇಳಿಕೊಳ್ಳುವಂತ ಸಂಭಾವನೆ ಅಂತದೇನು ಕೂಡ ಬರ್ತಾ ಇರಲಿಲ್ಲ. ಈ ಅಗಮ್ಯ ಸಿನಿಮಾ ಆದ ಬಳಿಕ ಛತ್ರಿಗಳು ಸರ್ ಛತ್ರಿಗಳು ಹೀಗೆ ಒಂದು 2-3 ಸಿನಿಮಾ ಸಿಗುತ್ತೆ. ನಟನೆ ಅಂಥದ್ದೇನು ಇಲ್ಲದಂತ ಕಾರಣಕ್ಕಾಗಿ ಹೆಚ್ಚಿನ ಅವಕಾಶಗಳು ಪವಿತ್ರ ಗೌಡಳನ್ನ ಹುಡ್ಕೊಂಡು ಬರಲಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಜಗ್ಗುದಾದ ಸಿನಿಮಾ ಆಡಿಷನ್ಗೆ ಹೋಗಿ ದರ್ಶನ ಪರಿಚಯ ಆಗಿ ಆ ಪರಿಚಯ ಸ್ನೇಹಕ್ಕೆ ತಿರುಗಿ ಸ್ನೇಹ ಪ್ರೀತಿಯ ಹಂತಕ್ಕೆ ಹೋಗಿ ಅದಾದ ಬಳಿಕ ಏನಾಯ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ರೀತಿಯಾಗಿ ದರ್ಶನ್ನ ಬದುಕಿಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ pavitra gowda ಬದುಕು ಸಂಪೂರ್ಣವಾಗಿ ಬದಲಾಗಿ ಹೋಗಿಬಿಡ್ತು.
ಲುಕ್ಕಿಂದ ಹಿಡಿದು, pavitra gowda ಲುಕ್ಕಿಂದ ಹಿಡಿದು ಎಲ್ಲವೂ ಕೂಡ ಸಂಪೂರ್ಣವಾಗಿ ಬದಲಾಗಿ ಹೋಗಿಬಿಡ್ತು. ಹೀಗಾಗಿ ಇಂಡಸ್ಟ್ರಿ ಆಗ್ಲೇ ಮಾತಾಡ್ತಾ ಇತ್ತಂತೆ, ಹೇಗಿದ್ದ ಹುಡುಗಿ ಹೇಗಾಗಬಿಟ್ಲಪ್ಪ ದರ್ಶನ್ನಿಂದಾಗಿ ಅಂತ ಹೇಳಿ. ದರ್ಶನ್ನಿಂದ ಏನೇನು ಪಡ್ಕೊಳ್ಬೇಕು pavitra gowda ಎಲ್ಲವನ್ನು ಕೂಡ ಹಂತ ಹಂತವಾಗಿ ಪಡ್ಕೊಳ್ತಾ ಹೋಗ್ತಾಳೆ. ಇದರ ಜೊತೆಗೆ ದರ್ಶನ್ ಸಂಸಾರದಲ್ಲೂ ಬೆಂಕಿ ಇಡುವಂತಹ ಕೆಲಸ, ವಿಜಯಲಕ್ಷ್ಮಿಗೆ ನೋವು ಕೊಡುವಂತಹ ಕೆಲಸವನ್ನು ಕೂಡ pavitra gowda ಮುಂದುವರಿಸ್ಕೊಂಡು ಹೋಗ್ತಾಳೆ. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಈ ಕಾರ್ ವಿಚಾರದಿಂದ ಶುರು ಮಾಡೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಿಜಯಲಕ್ಷ್ಮಿ ದರ್ಶನ್ ಪತ್ನಿ ರೇಂಜ್ ರೋವರ್ ಕಾರನ್ನು ತೆಗೆದುಕೊಂಡಿರ್ತಾರೆ. ಅದು ಕೂಡ ನಟ ದರ್ಶನ್ ಗಿಫ್ಟ್ ಮಾಡಿದಂತಹ ಕಾರು. ಆಗ ಬಹಳ ದೊಡ್ಡ ಮಟ್ಟಿಗೆ ಈ ವಿಚಾರ ಸದ್ದು ಮಾಡಿತ್ತು. ಯಾಕಂದ್ರೆ ವಿಜಯಲಕ್ಷ್ಮಿ ಮತ್ತು ದರ್ಶನ್ ನಡುವೆ ಎಲ್ಲವೂ ಸರಿ ಇಲ್ಲ ಅಂತ ಚರ್ಚೆ ಆಗುತ್ತಿರುವ ಸಂದರ್ಭದಲ್ಲೇ ಈ ಕಾರಿನ ಫೋಟೋವನ್ನು ವಿಜಯಲಕ್ಷ್ಮಿ ಅಪ್ಲೋಡ್ ಮಾಡ್ತಾ ಇದ್ದ ಹಾಗೆ ಪರವಾಗಿಲ್ಲ, ಬಹಳ ಚೆನ್ನಾಗಾಗಿದ್ದಾರೆ, ಗಂಡ ಹೆಂಡತಿ ಮುಂಚಿನ ರೀತಿಯಲ್ಲಿ ಇದ್ದಾರೆ ಎನ್ನುವಂಥ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಗಿತ್ತು. ಹೀಗಿದ್ದಂಥ ಸಂದರ್ಭದಲ್ಲಿ pavitra gowda ಕೂಡ ಹಠ ಮಾಡ್ತಾಳಂತೆ, ನನಗೂ ಕೂಡ ಅಂಥದ್ದೇ ಕಾರು ಬೇಕು, ಅದೇ ಐಷಾರಾಮಿ ಕಾರು ಬೇಕು ಅಂತ. ಅದಾದ ಬಳಿಕ ದರ್ಶನ್ನಿಂದ ಪಡೆದುಕೊಂಡಂತ ಐಷಾರಾಮಿ ಕಾರೇ ರೇಂಜ್ ರೋವರ್ ಕಾರು. ವಿಜಯಲಕ್ಷ್ಮಿ ರೀತಿಯಲ್ಲೇ ಬೇಕು ಅಂತ ಅದೇ ಕಾರನ್ನ ಕೊಂಡುಕೊಂಡು ಅದಾದ ಬಳಿಕ ಅದೇ ಕಾರಿನ ಜೊತೆಗೆ pavitra gowda ಕೂಡ ಫೋಟೋವನ್ನ ಅಪ್ಲೋಡ್ ಮಾಡ್ತಾಳೆ. ಈ ರೀತಿಯಾಗಿ ಮೊದಲಿಗೆ ವಿಜಯಲಕ್ಷ್ಮಿಗೆ ಉರಿಸುವಂತಹ ಕೆಲಸ. ಅದಾದ ಬಳಿಕ ಒಂದೆರಡಲ್ಲ, ವಿಜಯಲಕ್ಷ್ಮಿಯವರು ಒಂದು ಸಣ್ಣದಾಗಿ ಉದ್ಯಮವನ್ನು ಶುರು ಮಾಡ್ಕೊಳ್ತಾರೆ. ಮೈ ಫ್ರೆಶ್ ಬಾಸ್ಕೆಟ್ ಅಂತ ಹೇಳಿ ಒಂದು ಆ್ಯಪ್ ಅನ್ನು ಲಾಂಚ್ ಮಾಡಿಸಿ ಅದರ ಮೂಲಕ ಆನ್ಲೈನಲ್ಲೇ ತರಕಾರಿ ಅಂಥದ್ದ ಸೇಲ್ ಮಾಡುವಂಥ ಒಂದು ವಿಶೇಷವಾದಂಥ ಪ್ರಯತ್ನ ಅಥವಾ ಒಂದು ವಿಭಿನ್ನ ಪ್ರಯತ್ನಕ್ಕೆ ಕೈ ಹಾಕ್ತಾರೆ. ಇತ್ತ pavitra gowda ಸುಮ್ಮನೆ ಆಗೋದಿಲ್ಲ, ರೆಡ್ ಕಾರ್ಪೆಟ್ ಅಂತ ಹೇಳಿ ಒಂದು ಡಿಸೈನರ್ ಸ್ಟುಡಿಯೋವನ್ನ ಶುರು ಮಾಡಿಬಿಡ್ತಾರೆ ವಿಜಯಲಕ್ಷ್ಮಿಗೆ ಪೈಪೋಟಿ ಕೊಡಬೇಕು ಎನ್ನುವಂಥ ಉದ್ದೇಶದಿಂದ. ಅಷ್ಟಕ್ಕೆ ಸುಮ್ಮನೆ ಆಗೋದಿಲ್ಲ. ಇವೆಲ್ಲವೂ ಕೂಡ ದೊಡ್ಡ ದೊಡ್ಡ ವಿಚಾರ ಆಯ್ತಾ. ಈ ಸಣ್ಣ ಸಣ್ಣ ಮ್ಯಾಟರ್ನ ಹೇಳ್ತಾ ಹೋಗೋದಾದ್ರೆ, ವಿಜಯಲಕ್ಷ್ಮಿ ಒಮ್ಮೆ ಒಂದು ಡ್ರೆಸ್ನಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಿಬಿಟ್ರೆ ಈ pavitra gowda ಕೂಡ ಹೆಚ್ಚು ಕಡಿಮೆ ಅದೇ ಮಾದರಿ ಅದೇ ಪ್ಯಾಟರ್ನ ಡ್ರೆಸ್ಸನ್ನು ಪರ್ಚೇಸ್ ಮಾಡಿ ಅದರಲ್ಲೇ ಫೋಟೋವನ್ನು ತೆಗೆಸ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ಲು. ಫೋಟೋವನ್ನು ಗಮನಿಸ್ತಾ ಇದ್ದೀರಿ. ಇನ್ನೊಂದು ಹೇಗಾಗ್ಬಿಟ್ಟಿದೆ ಅಂದ್ರೆ, ಈ ಒಡವೆ ವಿಚಾರದಲ್ಲಿ ವಿಜಯಲಕ್ಷ್ಮಿ ಯಾವ ರೀತಿಯಾದಂಥ ಒಡವೆಯನ್ನ ಧರಿಸ್ಕೊಳ್ತಾ ಇದ್ರು, ಈ pavitra gowda ಕೂಡ ಸುಮ್ಮನೆ ಇರ್ತಿರ್ಲ, ಅದೇ ರೀತಿಯಾದಂಥ ಒಡವೆಯನ್ನ ಮಾಡಿಸಿ ತಾನು ಧರಿಸಿಕೊಂಡು ಅದಾದ ಬಳಿಕ ಫೋಟೋಗೆ ಪೋಸ್ ಕೊಡ್ತಾ ಇದ್ರು. ಆ ಒಡವೆ ಏನೋ ಸಾಮಾನ್ಯವಾದಂಥ ರೇಟ್ ಅಲ್ವೇ ಅಲ್ಲ, ಸಾಮಾನ್ಯರು ಕೊಂಡ್ಕೊಳ್ಳೋಕೆ ಸಾಧ್ಯ ಆಗುವಂಥ ಒಡವೆಯೂ ಕೂಡ ಅಲ್ಲ. ದರ್ಶನ್ ಅಂಥವರು ಮಾತ್ರ ಕೊಡಿಸಬಹುದಾದಂತಹ ಒಡವೆ ಅಂಥದ್ದನ್ನು pavitra gowda ಕೊಂಡುಕೊಂಡು ಫೋಟೋವನ್ನು ಅಪ್ಲೋಡ್ ಮಾಡ್ತಾ ಇದ್ರು. ಅದಾದ ಬಳಿಕ ವಿಜಯಲಕ್ಷ್ಮಿ ಹಾಗೆ ದರ್ಶನ್ ಮಗ ಯಾವ ಹೋಟೆಲ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ರು ಅಥವಾ ಯಾವ ಹೋಟೆಲ್ನಲ್ಲಿ ಊಟ ಮಾಡ್ತಾ ಇದ್ರು, ಯಾವ ಹೋಟೆಲ್ನಲ್ಲಿ ಊಟ ಮಾಡುವಾಗ ಫೋಟೋವನ್ನು ತೆಗೆಸ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ರು, ಈ pavitra gowda ಕೂಡ ಅಷ್ಟೇ ತನ್ನ ಮಗಳು ಹಾಗೆ ದರ್ಶನ್ ಜೊತೆಗೆ ಹೋಗಿ ಅದೇ ಹೋಟೆಲ್ನಲ್ಲಿ ಊಟ ಮಾಡಿ ಅದೇ ರೀತಿಯಾಗಿ ಫೋಟೋವನ್ನು ತೆಗೆಸ್ಕೊಂಡು ಫೇಸ್ಬುಕ್ಕಿಗೆ ಅಥವಾ ಬೇರೆ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ವಿಜಯಲಕ್ಷ್ಮಿಗೆ ಪೈಪೋಟಿ ಕೊಡೋದು, ವಿಜಯಲಕ್ಷ್ಮಿಗೆ ನೋವು ಕೊಡುವಂಥ ಕೆಲಸವನ್ನ ಈ pavitra gowda ಮಾಡ್ಕೊಂಡು ಹೋಗ್ತಾ ಇದ್ರು. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ, ಅದಾದ ಬಳಿಕ ವಿಜಯಲಕ್ಷ್ಮಿ ಇತ್ತೀಚೆಗೊಂದು ಫೋಟೋವನ್ನು ಹಾಕಿಬಿಡ್ತಾರೆ.
ನಮಗೊಬ್ಬ ನಾವಿಬ್ಬರು ಅಂತ, ಅಂದ್ರೆ ಗಂಡ ಹೆಂಡತಿ, ನಮಗೊಬ್ಬ ಮಗ ಇದ್ದಾನೆ ಅಂತ ಒಂದು ಫೋಟೋವನ್ನು ಹಾಕಿಬಿಡ್ತಾರೆ. ಇತ್ತ pavitra gowda ಸುಮ್ಮನಾಗ್ತಾಳ? ಇಲ್ಲ. ನನ್ನ ದರ್ಶನ್ ಸಂಬಂಧ 10 ವರ್ಷದ ಸಂಬಂಧ, ಪವಿತ್ರವಾಗಿರುವಂಥ ಸಂಬಂಧ ಅಂತ ಹೇಳಿ ಆಕೆಯು ಕೂಡ ಒಂದಷ್ಟು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿಬಿಡ್ತಾಳೆ. ಅಷ್ಟರ ಮಟ್ಟಿಗೆ ವಿಜಯಲಕ್ಷ್ಮಿಗೆ ನಿರಂತರವಾಗಿ ಒಂದು ರೀತಿಯಲ್ಲಿ ಉರ್ಸೋದೋ ಅಥವಾ ಇನ್ನೊಂದೋ ಯಾವ ಪದ ಬಳಸ್ಬೋದೋ ಗೊತ್ತಿಲ್ಲ, ಈ ರೀತಿಯಾದಂಥ ನೋವು ಕೊಡುವಂಥ ಕೆಲಸವನ್ನು pavitra gowda ಮಾಡ್ಕೊಂಡು ಬಂದಿದ್ಲು. ಅಂದ್ರೆ ಈ ವಿಜಯಲಕ್ಷ್ಮಿ ಅವರಿಗೆ ಸಮಾಜದಲ್ಲಿ ಯಾವ ಗೌರವ ಸಿಗತ್ತೆ, ಯಾವ ಮನ್ನಣೆ ಸಿಗತ್ತೆ, ನನಗೂ ಅದೇ ಗೌರವ ಅದೇ ಮನ್ನಣೆ ಬೇಕು ಅನ್ನೋದು ಈ pavitra gowda ಪ್ರಯತ್ನ. 2017ರಲ್ಲಿ ಈ ತಾರಕ್ ಸಿನಿಮಾ ರಿಲೀಸ್ ಆಗುವ ಸಂದರ್ಭದಲ್ಲಿ ದರ್ಶನ್ ಜೊತೆಗಿನ ಒಂದಷ್ಟು ಫೋಟೋವನ್ನ ಶೇರ್ ಮಾಡಿ ಮೊದಲಿಗೆ ಆ ನಮ್ಮಿಬ್ಬರ ನಡುವೆ ಸಂಬಂಧ ಇದೆ ಅನ್ನೋದನ್ನ ಬಹಿರಂಗವಾಗಿ ತೋರ್ಪಡಿಸುವ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕವೂ ಕೂಡ ಆಗಾಗ ಫೋಟೋ ಅಪ್ಲೋಡ್ ಮಾಡೋದು, ಡಿಲೀಟ್ ಮಾಡೋದು ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಇತ್ತೀಚೆಗೆ ದರ್ಶನ್ ಜೊತೆಗೆ ಖಾಸಗಿಯಾಗಿ ಕಳೆದಂಥ ಒಂದಷ್ಟು ಕ್ಷಣಗಳ ಫೋಟೋವನ್ನು ಕೂಡ ಅಪ್ಲೋಡ್ ಮಾಡಿ ನಾನು ದರ್ಶನ್ ಹೀಗಿದ್ದೀವಿ ಅಂತ ಸಮಾಜಕ್ಕೆ ತೋರಿಸುವಂಥ ಕೆಲಸ, ವಿಜಯಲಕ್ಷ್ಮಿ ಅವರಿಗೆ ಉರಿಸುವಂಥ ಕೆಲಸವನ್ನು ಈ pavitra gowda ಮಾಡಿದ್ಲು. ಅದಾದ ಬಳಿಕ ವಿಜಯಲಕ್ಷ್ಮಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಿರುಗೇಟು ಕೊಡುವಂಥ ಕೆಲಸ, ತರಾಟೆಗೆ ತೆಗೆದುಕೊಳ್ಳುವಂಥ ಕೆಲಸ ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಅವರಿಬ್ಬರ ನಡುವೆ ಒಂದಷ್ಟು ಮಾತುಗೆ ಮಾತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆದಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಈ ಪರಿಯಾಗಿ ವಿಜಯಲಕ್ಷ್ಮಿಗೆ ಪೈಪೋಟಿ ಕೊಡುವಂಥ ಕೆಲಸವನ್ನ ಈ pavitra gowda ಮಾಡ್ಕೊಂಡು ಹೋಗ್ತಾ ಇದ್ಲು. ಅಂತಿಮವಾಗಿ ಅದು ಎಲ್ಲಿವರೆಗೆ ಬಂದು ಬಿಡ್ತು ಅಂದ್ರೆ, ತನಗೆ ಯಾರೋ ಮೆಸೇಜ್ ಮಾಡ್ದ, ಯಾರೋ ಕಮೆಂಟ್ಸ್ ಮಾಡ್ದ ಅಂತ ಹೇಳಿ ಆತನನ್ನ ಕೊಲೆ ಮಾಡೋಕೆ ಪ್ರಚೋದನೆ ಕೊಡುವ ಹಂತದವರೆಗೂ ಈ pavitra gowda ಬಂದ್ಬಿಟ್ಲು. ಏನು ಹೇಳಬೇಕು ಗೊತ್ತಿಲ್ಲ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.